ಕರ್ಣಾಟಕ ಬ್ಯಾಂಕ್ ಶಾಖೆಯ ಲಾಕರ್ ಅನ್ನ ಮುರಿದು ಕೋಟ್ಯಂತರ ಹಣ ದೋಚಿದ ಕಳ್ಳರು, ಭೀತಿಯಲ್ಲಿ ಬಂಟ್ವಾಳದ ಜನತೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ವಿಟ್ಲ ಸಮೀಪದ ಅಡ್ಯನಡ್ಕದ ಕರ್ನಾಟಕ ಬ್ಯಾಂಕ್ನಲ್ಲಿ ಕೋಟ್ಯಂತರ ರೂಪಾಯಿ ಕಳ್ಳತನ ಆಗಿದೆ. ಇಲ್ಲಿನ ಕಲ್ಲಡ್ಕ ಕಾಯಂಗಾಟ್ ರಸ್ತೆಯ ಸಾರಡ್ಕ ಚೆಕ್ ಪೋಸ್ಟ್ ಸಮೀಪದ ಹಳೆಯ ಕಟ್ಟಡವೊಂದರಲ್ಲಿದ್ದಂತಹ ಕರ್ನಾಟಕ ಬ್ಯಾಂಕ್ನ ಅಡ್ಯನಡ್ಕ ಶಾಖೆಗೆ ಬುಧವಾರ ರಾತ್ರಿ ಕಳ್ಳರು ನುಗ್ಗಿದ್ದಾರೆ. ಹಿಂಬದಿಯ ಕಿಟಕಿ ಬಾಗಿಲನ್ನ ಮುರಿದು ಒಳಗೆ ನುಗ್ಗಿದಂತಹ ಕಳ್ಳರು ಸುಮಾರು 3 ಕೋಟಿ ರೂಪಾಯಿ ಬೆಲೆ ಬಾಳುವ ಚಿನ್ನಾಭರಣ ಹಾಗೆ ನಗದನ್ನ ದೋಚಿದ್ದಾರೆ ಅಂತ ಅಂದಾಜಿಸಲಾಗಿದೆ. ಇದು ಕೆಲವು ವರ್ಷಗಳ ಅವಧಿಯಲ್ಲಿ ನಡೆದ ವಿತ್ತೀಯ ಸಂಸ್ಥೆಯ ದೊಡ್ಡ ಪ್ರಮಾಣದ ಕಳವು ಪ್ರಕರಣ ಇರಬಹುದು ಅಂತ ಹೇಳಲಾಗ್ತಾ ಇದೆ. ಸುದ್ದಿಯನ್ನ ತಿಳಿದಾಕ್ಷಣ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿ ರಿಷ್ಯಂತ್ ಸಿಂಗ್ ಹಾಗೆ ವಿಟ್ಲದ ಇನ್ಸ್ಪೆಕ್ಟರ್ ನಾಗರಾಜ್ ಮತ್ತು ಸಿಬ್ಬಂದಿಗಳು ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಲಾಕರ್ನಲ್ಲಿ ಇರಿಸಲಾಗಿದ್ದ ಚಿನ್ನಾಭರಣಗಳ ಮೌಲ್ಯ ಸುಮಾರು 2.5 ಕೋಟಿ ರೂಪಾಯಿ ಮೌಲ್ಯದ್ದು ಅಂತ ಅಂದಾಜಿಸಲಾಗಿದೆ. ನಗದು 16 ಲಕ್ಷ ರೂಪಾಯಿ ಅಂತ ಹೇಳಲಾಗ್ತಾ ಇದೆ. ಆದರೂ ಕೂಡ ನಿಖರ ಮೊತ್ತ ಇನ್ನೂ ಗೊತ್ತಾಗಿಲ್ಲ. ಗ್ರಾಹಕರು ಹೇಳಿದ ಅನ್ವಯ ಲಾಕರ್ನಲ್ಲಿ ಇಟ್ಟ ಅಂದಾಜು ಮೊತ್ತವನ್ನ ಹೇಳಲಾಗಿದೆ. ಕಿಟಕಿ ಸರಳುಗಳನ್ನ ಮುರಿಯಲು ಕಬ್ಬಿಣದ ರಾಡ್ ಮತ್ತು ಕಟರನ್ನ ಬಳಸಲಾಗಿದೆ. ಸ್ಥಳಕ್ಕೆ ಶ್ವಾನದಳವನ್ನ ಕರೆಸಲಾಗಿದ್ದು ಬೆರಳಚ್ಚು ತಜ್ಞರು ಭೇಟಿ ನೀಡಿದ್ದಾರೆ. ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಈ ಕುರಿತು ಮಾಧ್ಯಮಗಳೊಂದಿಗೆ ಮಾತನಾಡಿದಂತಹ ಎಸ್ಪಿ ರಿಷ್ಯಂತ್, ಈ ಕೃತ್ಯದ ಕುರಿತು ಹೆಚ್ಚಿನ ಮಾಹಿತಿಯನ್ನ ಕಲೆ ಹಾಕಲಾಗ್ತಾ ಇದೆ. ಕಳ್ಳರ ಜಾಡು ತಿಳಿಯುವ ಎಲ್ಲ ಸಾಧ್ಯತೆಗಳನ್ನ ನೋಡಿಕೊಳ್ಳಲಾಗ್ತಾ ಇದೆ. ಕಳ್ಳರು ಕೇರಳಕ್ಕೆ ಪರಾರಿಯಾಗಬಹುದೇ ಎಂಬ ನಿಟ್ಟಿನಲ್ಲಿ ತನಿಖೆ ಕೂಡ ನಡೆಸಲಾಗ್ತಾ ಇದೆ ಅಂತ ಮಾಹಿತಿ ನೀಡಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.